Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾವು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ ಅಂದರೆ ಹೃದಯ ಸಂಬಂಧಿ ಸಮಸ್ಯೆಗಳು. ಈ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ನಾವು ಕೆಲವೊಂದು ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ತಡೆಗಟ್ಬೋದು. ಅಂತಹ ಹಣ್ಣುಗಳು ಯಾವ್ದ್ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದಿನಕ್ಕೆ ಒಂದು ಸೇಬು ತಿನ್ನೋದ್ರಿಂದ ವೈದ್ಯರಿಂದ ದೂರ ಇರ್ಬೋದು ಅನ್ನೋದು ನಿಮಗೆ ಗೊತ್ತೇ ಇದೆ. ಸೇಬು ಹೃದಯ ಆರೋಗ್ಯಕರ ಹಣ್ಣು ಮಾತ್ರ ಅಲ್ಲ, ನಿಮ್ಮ ಆಹಾರದಲ್ಲಿ ಫೈಬರ್ ಮತ್ತು ಫ್ಲೆವನೈಡ್ಗಳನ್ನು ಸೇರಿಸಲು ಉತ್ತಮ ಮಾರ್ಗ ಅಂತ ಹೇಳ್ಬೋದು. ಸೆಕೆಂಡ್ ಒನ್ ಬಂದು ಎಪ್ರಿಕಾಟ್. ಈ ಹಣ್ಣು ವಿಟಮಿನ್ ಮತ್ತು ಫೈಬರನ್ನು ದೇಹಕ್ಕೆ ನೀಡುತ್ತೆ. ಇದರ ಕಿತ್ತಳೆ ವರ್ಣ ಏನಿದೆ ಅದು ಕೆರೋಟಿನೈಡ್ಗಳಿಂದ ಕೂಡಿರತ್ತೆ. ಇದು ಉತ್ಕರ್ಷಣ ನಿರೋಧಕವಾಗಿದ್ದು ತಾಜಾ ಎಪ್ರಿಕಾಟ್ಗಳು ಮೇನಿಂದ ಆಗಸ್ಟ್ವರೆಗೆ ಮಾತ್ರ ಲಭ್ಯ ಇರುತ್ತೆ. ಒಣಗಿದ ಎಪ್ರಿಕಾಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಥರ್ಡ್ ಒನ್ ಬಂದು ಕಿತ್ತಳೆ ಹಣ್ಣು. ಈ ಸಿಟ್ರಸ್ ಹಣ್ಣು ಹೃದಯ ಆರೋಗ್ಯಕರ ಹಣ್ಣುಗಳ ವಿಭಾಗದಲ್ಲಿ ಪ್ರಮುಖವಾಗಿರುತ್ತೆ. ರಕ್ತದೊತ್ತಡವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ಮತ್ತು ಅಪಧಮನಿ ಕಾಠಿಣ್ಯದ ಬೆಳವಣಿಗೆಯ ಅಪಾಯವನ್ನು ಇದು ತಡೆಗಟ್ಟುತ್ತೆ. ನೆಕ್ಸ್ಟ್ ಒನ್ ಬಂದು ಬಾಳೆಹಣ್ಣು. ಬಾಳೆಹಣ್ಣುಗಳು ಹೃದಯದ ಆರೋಗ್ಯ ಉತ್ತಮ ಹಣ್ಣಾಗಿದ್ದು ಅದು ವಿಟಮಿನ್ ಬಿ ಸಿಕ್ಸ್ ಮತ್ತು ಸಿ ಅನ್ನು ಒಳಗೊಂಡಿರುತ್ತೆ. ಇದರಿಂದ ನೀವು ಫೈಬರ್, ಪೊಟ್ಯಾಷಿಯಮ್ ಆ್ಯಂಡ್ ಮೆಗ್ನೀಷಿಯಮನ್ನು ಸಹ ಪಡಿಬೋದು. ನೆಕ್ಸ್ಟ್ ಒನ್ ದ್ರಾಕ್ಷಿ ಹಣ್ಣು. ವಿಟಮಿನ್ ಸಿ, ಪೊಟ್ಯಾಷಿಯಮ್ ಆ್ಯಂಡ್ ಫೈಬರ್ನ ಉತ್ತಮ ಪ್ರಮಾಣಕ್ಕಾಗಿ ದ್ರಾಕ್ಷಿ ಹಣ್ಣುಗಳನ್ನ ಸೇವನೆ ಮಾಡಬೇಕು. ಈ ಹಣ್ಣಿನ ಸೇವನೆಯು two point five gram fibre ಮತ್ತು ನಿಮ್ಮ ದೈನಂದಿನ ಕೋಟಾದ ಸುಮಾರು ಏಳು ಪರ್ಸೆಂಟನ್ನು ನೀಡುತ್ತೆ. ಇದರಿಂದ ಉತ್ತಮ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಮತ್ತು ಕಡಿಮೆ ಟ್ರೈಗ್ಲಿಸರೈಡ್ಗಳನ್ನು ಹೊಂದ್ಬೋದು. ನೆಕ್ಸ್ಟ್ ಒನ್ ಬಂದು ಪೀಚ್ ಹಣ್ಣು. ಈ ಹಣ್ಣನ್ನು ಸೇವನೆ ಮಾಡಿದ್ರೆ ಹೆಚ್ಚಿನ ರಕ್ತದ ಮಟ್ಟವನ್ನು ಹೊಂದಿರತಕ್ಕಂಥ ಪುರುಷರು ಹೃದ್ರೋಗ ಅಥವಾ ಪಾರ್ಶ್ವವಾಯುಗಳಿಂದ ಸಾಯುವ ಸಾಧ್ಯತೆ ಕಡಿಮೆ ಮಾಡ್ಬೋದು. ಇದು ಪೊಟ್ಯಾಷಿಯಂ ಮತ್ತು vitamin C, E and K ಅನ್ನು ಸಹ ನೀಡುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಹಣ್ಣುಗಳನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಹೃದಯವನ್ನು ಯಾವಾಗಲೂ ಕೂಡ ಆರೋಗ್ಯವಾಗಿ ಇಟ್ಕೋಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.